ಹಿಂದೆ ಸಿದ್ದರಾಮಯ್ಯನವರ ಮೇಲೆ ಸುಮಾರು 60ಕ್ಕಿಂತ ಹೆಚ್ಚು ಆರೋಪಗಳು ಇದ್ದಾಗ, ಲೋಕಾಯುಕ್ತದಲ್ಲಿ ಪ್ರಕರಣಗಳು ದಾಖಲೆ ಆಗಿದ್ದಾಗ, ಎಸಿಬಿ ಅನ್ನುವಂತಹ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಲೋಕಾಯುಕ್ತವನ್ನ ಮೊಟಕುಗೊಳಿಸಿದ್ರು. ಇವತ್ತು ನ್ಯಾಯಾಲಯದ ತೀರ್ಪಿಗೆ ಅಗೌರವವನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಡೀ ನಾಡ ಹಬ್ಬ ದಸರಾದಲ್ಲಿ ಕಳಂಕಿತ ಮುಖ್ಯಮಂತ್ರಿಗಳು ಭಾಗವಹಿಸಿರುವಂಥದ್ದು ಪ್ರಜಾತಂತ್ರ ವ್ಯವಸ್ಥೆಗೆ ಹೆಜ್ಜೆ ಹೆಜ್ಜೆಗೆ ಸಂವಿಧಾನವನ್ನ ಹಿಡ್ಕೊಂಡು ಮಾತನಾಡುವಂತಹ ಕಾಂಗ್ರೆಸ್ ಮುಖಂಡರಿಗೆ ಸಂವಿಧಾನಕ್ಕೆ ಮಾಡಿರುವಂತಹ ಅಪಚಾರ ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತೇನೆ. ಎರಡನೇದು, ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿ ಅಭಿವೃದ್ಧಿ ಯೋಜನೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಗ್ಯಾರಂಟಿಯನ್ನ ಹೇಳಿಕೊಂಡು ಮತವನ್ನ ಪಡೆದುಕೊಂಡಂತಹ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಕಳೆದ 4 ತಿಂಗಳಿಂದ ಗೃಹಲಕ್ಷ್ಮಿಯನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿಲ್ಲ. ಗೃಹಲಕ್ಷ್ಮಿ ಹಣ ಬಡ ಮಹಿಳೆಯರಿಗೆ ಬರೋದು ತಪ್ಪಿಲ್ಲ, ಆದರೆ ಅದೇ ಕುಟುಂಬದ ಪುರುಷನಿಂದ ಲೂಟಿ ಮಾಡುವಂಥದ್ದು ನಿರಂತರವಾಗಿ ಮುಂದುವರೆದಿದೆ. ಹಾಲಿನ ದರ ಹೆಚ್ಚಾಗಿದೆ, ಕರೆಂಟ್ ದರ ಹೆಚ್ಚಾಗಿದೆ, ಬಸ್ ರೇಟ್ ಹೆಚ್ಚಾಗಿದೆ, ರಿಜಿಸ್ಟ್ರೇಷನ್, ಸ್ಟಾಂಪ್ ಡ್ಯೂಟಿ, ಟ್ಯಾಕ್ಸಸ್ ಎಲ್ಲವೂ ಹೆಚ್ಚು ಮಾಡಿದ್ದಾರೆ. 25,000ಕ್ಕೆ ಅಕ್ರಮ ಸಕ್ರಮದಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ನ ಕೂರಿಸ್ಕೊಳ್ತಾ ಇದ್ದಂತಹ ರೈತ ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಕೂರಿಸ್ಕೊಳ್ಬೇಕು ಅಂತ ಹೇಳಿದ್ರೆ 3 ಲಕ್ಷ ಖರ್ಚು ಮಾಡುವಂತಹ ಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರು ಅಕ್ರಮವಾಗಿ ಈ ಹಣವನ್ನ ಚುನಾವಣೆಗೆ ಬಳಸಿಕೊಂಡಿದ್ದಾರೆ ಅಂತ ಹೇಳಿ ಇಡಿ ತನ್ನ ವರದಿಯಲ್ಲಿ ಹೇಳಿದೆ. ಹಾಗಾಗಿ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರುವಂತಹ ಹಣ ರಾಯಚೂರು ಮತ್ತೆ ಬಳ್ಳಾರಿಗೆ ಬಳಕೆಯಾಗಿರುವುದರಿಂದ, ಅಂದ್ರೆ ಬಳ್ಳಾರಿಯಲ್ಲಿ ಮಿನಿಸ್ಟರ್ ಇದ್ರು, ರಾಯಚೂರಿನಲ್ಲಿ ನಿಗಮದ ಅಧ್ಯಕ್ಷರಿದ್ರು, ಆ ಎರಡೂ ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನ ಅಸಿಂಧುಗೊಳಿಸಬೇಕು ಅಂತ ಹೇಳಿ ಚುನಾವಣಾ ಆಯೋಗಕ್ಕೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
ವಾಲ್ಮೀಕಿ ನಿಗಮದ ಅಧಿಕಾರಿಗಳಿಗೆ ವೇತನವನ್ನ ಕೊಡಲಿಕ್ಕೆ ಸರ್ಕಾರದ ಬಳಿ ಹಣ ಇಲ್ಲ. ಅಂದ್ರೆ ಅಭಿವೃದ್ಧಿಯ ಪಥದಲ್ಲಿ ಇದ್ದಂತಹ ಕರ್ನಾಟಕವನ್ನ ಸಾಲದ ಸುಳಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಿಲುಕಿಸ್ತಾ ಇದ್ದಾರೆ. ಸ್ವತಃ ಆರ್ಥಿಕ ತಜ್ಞ ಅಂತ ಹೇಳಿ ತಮ್ಮನ್ನ ತಾವು ಘೋಷಣೆ ಮಾಡಿಕೊಳ್ತಾ ಇದ್ದಂತಹ ಸಿದ್ದರಾಮಯ್ಯನವರು ವಿತ್ತೀಯ ನಿರ್ವಹಣೆ ಕಾಯ್ದೆಯನ್ನ, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅನ್ನ ನಿರಂತರ ಎರಡೂ ಬಜೆಟ್ನಲ್ಲಿ ವಯೋಲೇಷನ್, ಉಲ್ಲಂಘನೆ ಮಾಡೋದ್ರ ಮೂಲಕ ಎರಡೂ ಬಜೆಟ್ನಲ್ಲಿ ರೆವಿನ್ಯೂ ಡೆಫಿಸಿಟ್ ಬಜೆಟ್ ಅನ್ನ ಮಂಡಿಸಿದರು. ಕಳೆದ ಬಾರಿ ರೆವಿನ್ಯೂ ಡೆಫಿಸಿಟ್ 13,000 ಕೋಟಿ ಇದ್ರೆ ಈ ಸಾರಿಯ ರೆವಿನ್ಯೂ ಡೆಫಿಸಿಟ್ 25,000 ಕೋಟಿ ಆಗಿದೆ. ಇದೇ ರೀತಿಯಲ್ಲಿ ಮುಂದುವರೆದ್ರೆ ಮುಂದಿನ ವರ್ಷದ ರೆವಿನ್ಯೂ ಡೆಫಿಸಿಟ್ 50-55 ಸಾವಿರ ಕೋಟಿ ಹೋಗುತ್ತೆ. ಅದರ ಮುಂದಿನ ವರ್ಷಕ್ಕೆ 1 ಲಕ್ಷ ಕೋಟಿ ರೆವಿನ್ಯೂ ಡೆಫಿಸಿಟ್ ಆಗುತ್ತೆ. ರೆವಿನ್ಯೂ ಡೆಫಿಸಿಟ್ ಅಂತ ಹೇಳಿದ್ರೆ ಊಟ ಮಾಡೋದಕ್ಕೆ ಸಾಲ ಮಾಡಿದ ರೀತಿ. ಸರ್ಕಾರದ ಸಂಬಳವನ್ನ ಕೊಡಲಿಕ್ಕೆ, ಸಾಲದ ಮರುಪಾವತಿಯನ್ನ ಮಾಡಲಿಕ್ಕೆ ಹೊಸ ಸಾಲವನ್ನ ಮಾಡಿದ್ರೆ ಆ ರಾಜ್ಯ ಸಾಲದ ಸುಳಿಯಲ್ಲಿ ಸಿಲುಕೊಂಡಂತೆ. ಹಾಗಾಗಿ ಆರ್ಥಿಕವಾಗಿ ಸದೃಢವಾಗಿದ್ದಂತಹ ಕರ್ನಾಟಕವನ್ನ ಸಾಲದ ಸುಳಿಗೆ ಸಿಲುಕಿಸುವಂತಹ ಮಟ್ಟಕ್ಕೆ, ಅತ್ಯಂತ ದಯನೀಯ ಸ್ಥಿತಿಗೆ ಈ ಕರ್ನಾಟಕವನ್ನ ತಂದು ನಿಲ್ಲಿಸಿದ ಅಪಕೀರ್ತಿ ಈ ಸರ್ಕಾರಕ್ಕೆ ಸಲ್ಲತ್ತೆ. ಹಾಗಾಗಿ ಅಭಿವೃದ್ಧಿ ಶೂನ್ಯ, ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿರುವಂತಹ ಸರ್ಕಾರ, ಎಲ್ಲ ಸಚಿವರು ಬಹುತೇಕ ಒಂದಲ್ಲ ಒಂದು ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತದ್ದು ಕಾಣ್ತಾ ಇದೆ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರ ಅಭಿವೃದ್ಧಿಗಾಗಿ ಇರುವಂತಹ ಕಾರ್ಮಿಕ ಕಲ್ಯಾಣ ನಿಧಿಯನ್ನ ಕಾರ್ಮಿಕರ ಆರೋಗ್ಯ ತಪಾಸಣೆ ಮಾಡಿದೀವಿ ಅಂತ ಹೇಳಿ ಆರೋಗ್ಯ ತಪಾಸಣೆ ಮಾಡಲಾರ್ದೆ ಬಿಲ್ಲನ್ನ ತೆಗೆದಿದ್ದಾರೆ. ಈ ಆರೋಪ ಸಂತೋಷ್ ಲಾಡ್ ಅವರ ಮೇಲಿದೆ. ಕೆಐಡಿಬಿಯಲ್ಲಿ ಪ್ಲಾಟ್ಗಳನ್ನ ಹಂಚೋದಕ್ಕೆ ಮುಂಚೆನೆ ಕೋಟಿಗಟ್ಟಲೆ ಹಣವನ್ನ ಚುನಾವಣೆ ಸಂದರ್ಭದಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ಆರೋಪ MB ಪಾಟೀಲ್ರ ಮೇಲೆ ಇದೆ. ಅಕ್ರಮವಾದಂತಹ ಭೂ ಕಬಳಿಕೆಯನ್ನ ಬೆಳಗಾವಿಯ ಪ್ರಭಾವಿ ಸಚಿವರು ಒಬ್ಬರು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಪೇಪರ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಕೆಲವೇ ದಿನಗಳಲ್ಲಿ ಭೂ ಕಬಳಿಕೆಯನ್ನ ಮಾಡಿರುವಂತಹ ಬೆಳಗಾವಿಯ ಸಚಿವರು ಬೆಳಕಿಗೆ ಬರೋರಿದ್ದಾರೆ.
ಹಾಲಿ ಸಚಿವರು.
ಹಾಲಿ ಸಚಿವರಲ್ಲಿ ಒಬ್ಬರು ಅಕ್ರಮವಾಗಿ ಭೂ ಕಬಳಿಕೆಯನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗಿದೆ. ಪತ್ರಿಕೆಗಳು ಕಲೆಕ್ಟ್ ಆಗ್ತಾ ಇದ್ದಾವೆ. ಸ್ವಲ್ಪ ದಿನದಲ್ಲೇ ಅದನ್ನು ಬಹಿರಂಗಪಡಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಚಿವರು, ಎಲ್ಲ ಇಲಾಖೆ ಒಂದಲ್ಲ ಒಂದು ಹಗರಣದಲ್ಲಿ ತುಂಬಿ ತುಳುಕ್ತಾ ಇದೆ. ರಾಜ್ಯದ ರೈತರು, ಮಹಿಳೆಯರು, ದಲಿತರು, ಯುವಕರು ಇವರನ್ನ ಸಂಪೂರ್ಣವಾಗಿ ಈ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಹಾಗಾಗಿ ತಕ್ಷಣಕ್ಕೆ ಈ ಸರ್ಕಾರ ತೊಲಗಬೇಕು ಅಂತ ಹೇಳಿ ಇಡೀ ರಾಜ್ಯದ ಜನ ಅದನ್ನು ಬಯಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಕೂಡ ಆರೋಪಿತ ಕಳಂಕಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಮುಂದುವರಿಬಾರದು ಅನ್ನುವಂತಹ ಹೋರಾಟವನ್ನು ತೀವ್ರವಾಗಿ ಕೈಗೆತ್ತಿಕೊಳ್ಳುತ್ತೆ.
ಸಿಎಂ ಸಿದ್ದರಾಮಯ್ಯ ಅವರು ಬಿಜೆಪಿ ಅವ್ರ ಮೇಲೆ ಆರೋಪ ಹೊರಗಡೆ ಬಂದವು, ಸಾಬೀತಾದ್ಮೇಲೆ ಇದು ಮಾಡ್ತೀನಿ ಅಂತಾರೆ. ಆರೋಪ ಇದೆ ಅಷ್ಟೇ, ನಾ ಏನು ಅಪರಾಧಿ ಇಲ್ಲ ಅಂತಾರೆ ಅವರು.
ಸ್ವತಃ ಸಿದ್ದರಾಮಯ್ಯನವರ ಹಿಂದಿನ ವಿಡಿಯೋಗಳನ್ನ ನೀವು ನೋಡಿರ್ತೀರಿ.
ಅಲ್ಲ ರಾಜೀವ್ ಅವರೇ, ಈಗ as an opposition BJP has failed to ensure put enough pressure that CM resigns or the Congress High Command responds to it.
Sir, Bharatiya Janata Paksha ಮೊದಲ ದಿನದಿಂದಲೂ ಮೈಸೂರು ಚಲೋ ಅನ್ನುವಂತಹ ಹೋರಾಟವನ್ನ ಕೈಗೆತ್ತಿಕೊಳ್ಳುತ್ತೆ. ಕರ್ನಾಟಕದ ಇತಿಹಾಸದಲ್ಲಿಯೇ ಹೋರಾಟ ಮಾಡುವಂಥದ್ದು, ಪ್ರತಿಭಟಿಸುವಂಥದ್ದು ಪ್ರತಿಪಕ್ಷದ ಹಕ್ಕು. ಆ ಹೋರಾಟವನ್ನ ಹತ್ತಿಕ್ಕುವಂತಹ ನಿಟ್ಟಿನಲ್ಲಿ ಎಲ್ಲಿ ಮೈಸೂರು ಚಲೋ ರ್ಯಾಲಿ ಪ್ರಾರಂಭ ಆಗಬೇಕಿತ್ತು ಅಲ್ಲಿನೇ ಅರೆಸ್ಟ್ ಅನ್ನ ಮಾಡುವಂಥದ್ದನ್ನ ನೀವು ನೋಡಿದ್ರಿ. ಆರ್ ಅಶೋಕ್ ಅವರು ಟೆಂಪೋದಲ್ಲಿ ಯಾವುದೋ ಇದರಲ್ಲಿ ತಮ್ಮನ್ನ ತಾವು ಮರೆಮಾಚಿಕೊಂಡು ಮೈಸೂರಿಗೆ ಹೋಗಬೇಕಾಯ್ತು ಸರ್ಕಾರ. ಎರಡನೇದು, ಗಾಂಧಿ ಪ್ರತಿಮೆಯ ಮುಂದೆ ಹೋರಾಟವನ್ನ ಕೈಗೆತ್ತಿಕೊಂಡು. ಮೂರನೇದು, ಒಂದು ಪ್ರತಿಪಕ್ಷವಾಗಿ ಮೂಡಾ ಹಗರಣವನ್ನ ಸದನದಲ್ಲಿ ಎತ್ಕೊಳ್ತೀವಿ ಅಂತ ಹೇಳಿ ಇದ್ದಾಗ ಒಂದು ದಿನ ಮುಂಚಿತವಾಗಿ ದೇಸಾಯಿ ಆಯೋಗವನ್ನ ಮುಖ್ಯಮಂತ್ರಿಗಳು ಮಾಡಿ ಆಯೋಗ ರಚನೆ ಆಗಿದೆ, ಅದಕ್ಕೆ ಚರ್ಚೆ ಮಾಡಬಾರದು ಅಂತ ಹೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆಗೆ ಎಲ್ಲಿ ಮುಕ್ತ ಅವಕಾಶವನ್ನು ಕೊಡಬೇಕಿತ್ತೋ ಅಲ್ಲೇ ಚರ್ಚೆಯನ್ನ ಮೊಟಕುಗೊಳಿಸಿ ಅಧಿವೇಶನವನ್ನೇ ಮೊಟಕು ಮಾಡಿದರು. ಆನಂತರ ಮಾನ್ಯ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಪಾದಯಾತ್ರೆಯನ್ನ ಹಮ್ಮಿಕೊಂಡ್ರು. ಇಷ್ಟೆಲ್ಲ ಹೋರಾಟ ಮಾಡಿದ್ದರ ಫಲ ಇವತ್ತು ಮುಖ್ಯಮಂತ್ರಿಗಳನ್ನ ಸೈಡಿಗೆ ಸರಿಸಬೇಕು ಅಂತ ಹೇಳಿ ಬಿಜೆಪಿ ಅಲ್ಲ, ಕಾಂಗ್ರೆಸ್ನವರೇ ಒಳಗೊಳಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ.
ಸರಿ, ಮೋಡಾ ಹೋರಾಟ ತಗೊಂಡಷ್ಟು ವಾಲ್ಮೀಕಿ ಹೋರಾಟ ಯಾಕೆ ಮಾಡಿಲ್ಲ ಹಗರಣ ಅಂತ?
ಸರ್, ಸದನದಲ್ಲಿ ವಾಲ್ಮೀಕಿ ಹಗರಣದ ಬಗ್ಗೆ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಮುಂಚೆನೆ ಚಿತ್ರದುರ್ಗದಲ್ಲಿ ಹೋರಾಟವನ್ನ ಮಾಡಿದ್ವಿ. ಸದನ ಪ್ರಾರಂಭ ಆಗೋದಕ್ಕೆ ಮುಂಚೆನೆ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆಯೋದರಲ್ಲಿ ಯಶಸ್ವಿ ಆದ್ವಿ. ಆನಂತರದಲ್ಲಿ ಈಗ 2 ಲೋಕಸಭೆ ಅಭ್ಯರ್ಥಿಗಳ ಆಯ್ಕೆಯನ್ನ ಅಸಿಂಧುಗೊಳಿಸಬೇಕು ಅಂತ ಹೇಳಿ, ಯಾಕೆ ಅಂದ್ರೆ ಇಡಿನೇ ನೇರವಾಗಿ ಹೇಳಿದೆ ಈ ಹಣ ಅಕ್ರಮವಾಗಿ ಚುನಾವಣೆಗೆ ಬಳಕೆಯಾಗಿದೆ ಅಂತ ಹೇಳಿ. ಅದಕ್ಕಾಗಿ ಹೋರಾಟವನ್ನ ನಾವು ಚುನಾವಣಾ ಆಯೋಗದವರೆಗೆ ಹೋಗ್ತಾ ಇದ್ದೇವೆ. ಮೊನ್ನೆ ಸಂಡೂರಿನಲ್ಲಿ ಮುತ್ತಿಗೆಯನ್ನ ಹಾಕಿದ್ದೀವಿ. ಸೊ ಅಲ್ಲಿ ಗೆದ್ದಿದ್ದೀವಿ ನಾವು. ಈಗ ನಮಗೆ ಆಗಬೇಕಾಗಿರುವಂತದ್ದು ST ಅವರಿಗೆ ಏನು ಇನ್ನೂ 21 ಕೋಟಿ ರಿಕವರಿ ಮಾಡಬೇಕಿತ್ತು. ರಿಕವರಿ ಮಾಡೋದ್ರಲ್ಲಿ ನೀವು ಸೋತಿದ್ದೀರಿ. ಹಾಗಾಗಿ ಬೇರೆ ಹಣವನ್ನ ತೆಗೆದು ಅಲ್ಲಿಗೆ ಬಿಡುಗಡೆ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ನಾವು ಕೇಂದ್ರ ಚುನಾವಣಾ ಆಯೋಗದವರೆಗೆ ಹೋಗ್ತಾ ಇದ್ದೇವೆ. ಅಷ್ಟು ತೀವ್ರವಾದಂತಹ ಹೋರಾಟವನ್ನ ಬಿಜೆಪಿ ಮಾಡಿದೆ.
ಸರ್, ಆರಂಭದಲ್ಲಿ ಇರುವಂತ ಹೋರಾಟದ ವೇಗ ಈಗ ನಂತರ ಕಡಿಮೆ ಆಗ್ತಾ ಇದೆ ವೇಗ.
ಸರ್, ಈಗ ಕರ್ನಾಟಕದ ಗೃಹಲಕ್ಷ್ಮಿ ಬಗ್ಗೆ
ಯಾಕೆ ತಮ್ಮ ಮೇಲೂ ಹಗರಣ ಅದಾವು, ತಮ್ಮ ನಾಯಕರ ಮೇಲೂ ಹೊರಗೆ ಬರ್ತಾರಂತ ಅಂಜಿಕೆ ಇದೆ.
ಅಲ್ಲ, ಈಗ ಸಿಮಿಲರ್ ಅಲಿಗೇಷನ್ ಈಗ ಲ್ಯಾಂಡ್ ಗ್ರಾಬ್ ಅಲ್ಲ, ನಾವು ಮಿನಿಸ್ಟರ್ ಕೇಳ್ತಾ ಇದೀವಿ, ನಾವು ಹೋಗ್ತೀವಿ ಆಮೇಲೆ ನೀವು ಸೋಷಿಯಲ್ ಮೀಡಿಯಾಗ ಮಾತಾಡಿ, ನಮ್ಮ ಹತ್ರ ಇದಿಲ್ಲ.
ಅಲ್ಲ, ಇವತ್ತೊಂದು ಮುಗಿಸಿ.
ಇದು ಈಗ ಲ್ಯಾಂಡ್ ಗ್ರಾಬ್ ಸೇಮ್ ಅಲಿಗೇಷನ್ ಈಗ ಆರ್ ಅಶೋಕ್ ಮೇಲೆ ಬಂದಿದೆ, ಡಿ ನೋಟಿಫೈ ಮಾಡಿದ್ರು ಅಂತ.
ಸರ್, ಒಂದು ತಪ್ಪು ಯಾರು ಮಾಡಿದ್ರು ತಪ್ಪೆ, ಆದ್ರೆ ಆರ್ ಅಶೋಕ್ ಅವರು ಯಾವುದೇ ತಪ್ಪನ್ನ ಮಾಡಿಲ್ಲ.
ನೀವೇ ಕ್ಲೀನ್ ಚಿಟ್ ಕೊಟ್ಟಿದ್ದೀರಿ, ತನಿಖೆ ಹೋಗೋ ಮೊದಲೇ.
ಇವರ ಹತ್ರನೇ ತನಿಖಾ ಸಂಸ್ಥೆಗಳು ಈಗಲೂ ಇದ್ದಾವೆ. 2013ರಿಂದ 18 ಸರ್ಕಾರವನ್ನ ನಡೆಸಿದವರು ಯಾರು? ಇದು ಬ್ಲಾಕ್ ಮೇಲ್ ತಂತ್ರ ಅಲ್ಲದೆ ಇನ್ನೇನು? 2013ರಿಂದ 18ರವರೆಗೆ ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತು ಈಗ ಅದನ್ನ ಎತ್ತೀರಿ ಅಂದ್ರೆ ನಿಮ್ಮ ಬ್ಲಾಕ್ ಮೇಲ್ ತಂತ್ರ. ಇದಕ್ಕೆ ಹೆದರೋದಿಲ್ಲ. ನೀವು ಡೈವರ್ಷನ್ ಟ್ಯಾಕ್ಟಿಕ್ಸ್ ಆಗಿ, ಅಂದ್ರೆ ಗಮನವನ್ನ ಬೇರೆ ಕಡೆ ಸೆಳೆದು ಕಳ್ಳ ಕಳ್ಳತನ ಮಾಡ್ತಾನಲ್ಲ, ಆ ರೀತಿ ನಿಮ್ಮ ತಪ್ಪನ್ನ ಮುಚ್ಚಿಟ್ಕೊಳ್ಳಿಕ್ಕೆ ಇನ್ನೊಂದು ಪ್ರಕರಣದ ಡೈವರ್ಷನ್ ಟ್ಯಾಕ್ಟಿಕ್ಸ್ಗೆ ಬಿಜೆಪಿ ಯಾವತ್ತೂ ಶರಣಾಗೋದಿಲ್ಲ.
ಸರ್, ಬಿಜೆಪಿ
ನಿಮ್ಮ ಹತ್ರ ಅಧಿಕಾರ ಇದ್ದಾಗ ನೀವು ಅದನ್ನ ಮಾಡಿ.
ಇಲ್ಲ, ನಿಮ್ಮ ನಾಯಕತ್ವನೇ ಒಪ್ಕೊಳ್ತಾ ಇಲ್ಲ, ನಿಮ್ಮ ಶಾಸಕರೇ ಒಪ್ಕೊಳ್ತಾ ಇಲ್ಲ, ನಮ್ಮ ನಾಯಕತ್ವನ ಒಪ್ಕೊಳ್ತಾ ಇಲ್ಲ ನಿಮ್ಮ ಶಾಸಕರು.
ಅಲ್ಲ, ಬಿಜೆಪಿ ಒಂದು
ಯಾರು
ಅಲ್ಲ, ಬಿಜೆಪಿ ಅನ್ನೋದು ಮನೆ ಒಂದು ಮೂರು ಬಾಗಿಲಾಗಿದೆ.
ರಮೇಶ್ ಜಾರಕಿಹೊಳಿ ಡೈರೆಕ್ಟ್ ಹೇಳ್ತಾರೆ, ರಮೇಶ್ ಜಾರಕಿಹೊಳಿ ಡೈರೆಕ್ಟ್ ಆಗಿ ಹೇಳ್ತಾರೆ, ವಿಜಯೇಂದ್ರ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷತ್ವ ಹಿಂದೂ ಒಪ್ಪಿಲ್ಲ, ಈಗೂ ಒಪ್ಪಂಗಿಲ್ಲ,
ನಿಮ್ಮ ಶಾಸಕ ಮುಂದೂ ಒಪ್ಪಲ್ಲ ಅಂತೇಳಿ.
ನೋಡಿ, ಭಾರತೀಯ ಜನತಾ ಪಕ್ಷದಲ್ಲಿ ಅಶಿಸ್ತನ್ನ ಯಾವ ಕಾರಣಕ್ಕೂ ಸಹಿಸೋದಿಲ್ಲ.
ಸಹಿಸ್ತಾ ಇದ್ದೀರಿ ಅಂತ ಹೇಳಿ.
ಅಶಿಸ್ತು ಮಾಡೋ ನಾಯಕರು ಅನಿವಾರ್ಯ ಇದಾರೆ ನಿಮಗೆ ಹೇಗೆ?
ಹೇಳ್ತಾ ಇದ್ದೀವಿ. ಒಂದು, ಯಾವ ಚರ್ಚೆಗಳು ಏನೇ ಇದ್ರೂ ಕೂಡ ಅದು ವರಿಷ್ಠರ ಮುಂದೆ ಅವರು ಚರ್ಚೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ. ಮಾನ್ಯ ವಿಜಯೇಂದ್ರ ಅವರನ್ನ ರಾಷ್ಟ್ರೀಯ ನಾಯಕರು ಹೈಕಮಾಂಡ್ ಆಯ್ಕೆ ಮಾಡಿದ್ದಾರೆ. ಅವರ ನಾಯಕತ್ವದಲ್ಲಿ ಯಶಸ್ವಿಯಾಗಿ ಪಕ್ಷ ಮುನ್ನಡೀತಾ ಇದೆ. ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಹಾಕೋದ್ರಲ್ಲಿ ಬಿಜೆಪಿ ಯಶಸ್ವಿಯಾಗಿದೆ. ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಪಾದಯಾತ್ರೆಯನ್ನ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂದು ಸ್ವತಃ ಕಾಂಗ್ರೆಸ್ನವರೇ ಯಾರೊಬ್ರು ಕೂಡ ಕಾಂಗ್ರೆಸ್ಗೆ ಅನಿವಾರ್ಯ ಅಲ್ಲ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳುವ ಮಟ್ಟಕ್ಕೆ ಬಂದಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಸಾರಿ ನಾಯಕತ್ವದ ಆಯ್ಕೆ ಆಗುವಂಥದ್ದು ರಾಷ್ಟ್ರೀಯ ನಾಯಕರಿಂದ ಆಗುತ್ತೆ. ರಾಷ್ಟ್ರೀಯ ನಾಯಕರು ಮಾಡಿರುವಂತಹ ಆಯ್ಕೆಯನ್ನ ಯಾರೂ ಕೂಡ ಪ್ರಶ್ನೆ ಮಾಡಬಾರದು. ಅದನ್ನ ಎಲ್ಲರೂ ವರಿಷ್ಠರು ಗಮನಿಸ್ತಾ ಇದ್ದಾರೆ.
ಸರ್, ಈಗ ಯತ್ನಾಳ್ ಅವ್ರು ಹೇಳ್ತಾರೆ
ಹಾಗಾದ್ರೆ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ನಿಮ್ಮ ಹೈಕಮಾಂಡ್ಗಿಂತ ಹೆಚ್ಚಿನವ್ರ ಅಂತೇಳಿ
ನೋಡಿ, ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅದು ನನಗೆ ಗೊತ್ತಿಲ್ಲ. ಬಟ್ ಪಕ್ಷದ ವರಿಷ್ಠರು ಪ್ರತಿಯೊಬ್ಬರ ಜೊತೆಗೆ ಕರೆದು ಮಾತನಾಡುವಂತಹ ಒಂದು ಸಿದ್ಧತೆ ಒಂದು ಹಂತದಲ್ಲಿ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಒಂದು ಚರ್ಚೆ ಆದ ನಂತರದಲ್ಲಿ ಪಕ್ಷದ ಘನತೆಗೆ ಧಕ್ಕೆ ತರುವಂತಹ ಚಟುವಟಿಕೆ ಅದು ಯಾರಿಂದನೇ ಆದರೂ ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸ್ತಾರೆ ವರಿಷ್ಠರು.
ಹೈಕಮಾಂಡ್ ಒತ್ತಾಯ ಮಾಡ್ತೀರಿ ಅವ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಿ ಅಂತೇಳಿ ತಾವು.
ಅಲ್ಲ, ಭಾರತೀಯ ಜನತಾ ಪಕ್ಷ ರಾಜ್ಯ ಘಟಕವಾಗಿ ಪಕ್ಷದ ಶಿಸ್ತಿಗೆ, ಸಂಘಟನೆಗೆ ಧಕ್ಕೆ ಬರುವಂತಹ ಯಾವುದೇ ಚಟುವಟಿಕೆಗಳು ಆದರೂ ಕೂಡ ರಾಜ್ಯ ಘಟಕ ತಕ್ಷಣ ವರಿಷ್ಠರ ಗಮನಕ್ಕೆ ಅದನ್ನು ತರುವಂತಹ ಪ್ರಯತ್ನವನ್ನು ಮಾಡುತ್ತೆ.
ಸರ್, ಈಗ ಯತ್ನಾಳ್ ಅವ್ರು ಹೇಳ್ತಾರೆ DK Shivakumar ಅವ್ರನ್ನ CM ಮಾಡೋಕ್ಕೆ ಒಂದು ವಿಜೇಂದ್ರ ಅವರು ಹೋರಾಟ ಮಾಡಿದ್ದಾರೆ ಮೂಡ ಅಂತ ಹೇಳಿ.
ಒಂದು ಯತ್ನಾಳ್ ಅವರ ಹೇಳಿಕೆ ಅದು ಅವರ ವೈಯಕ್ತಿಕವಾದಂತಹ ಹೇಳಿಕೆ. ಎರಡನೇದು, ಅವರ ಹೇಳಿಕೆಯಿಂದ ಪಕ್ಷದ ವರಿಷ್ಠರಿಗೆ ಮತ್ತು ಪಕ್ಷ ಸಂಘಟನೆಗೆ ಮುಜುಗರ ಆಗುವಂತಹ ಇದು ಇದ್ದಾಗ ತಕ್ಷಣ ವರಿಷ್ಠರಿಗೆ ಗಮನಕ್ಕೆ ತರುವಂತಹ ವರದಿಯನ್ನು ಸಲ್ಲಿಸುವಂತಹ ಕೆಲಸವನ್ನ ರಾಜ್ಯ ಘಟಕ ಮಾಡುತ್ತೆ.
ಸರ್, ಈಗ ಕರ್ನಾಟಕದಲ್ಲಿ ನೀವು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಟೀಕೆ ಮಾಡಿದ್ರಿ.
ಸರ್, ಈಗ
ಹರಿಯಾಣದಲ್ಲಿ ನೀವೇ ಭರವಸೆ ಕೊಟ್ಟಿದ್ರಿ 2100 ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಇದು ದ್ವಿಮುಖ ನೀತಿ ಅಲ್ವಾ ನಿಮ್ದು?
ಒಂದು ರಾಜ್ಯದ ಆರ್ಥಿಕ ಶಿಸ್ತನ್ನ ಕಾಪಾಡಿಕೊಳ್ಳುವಂತಹ ಬದ್ಧತೆಯನ್ನ ಎಲ್ಲ ಪಕ್ಷಗಳು ವಹಿಸಿಕೊಳ್ಳಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನರೇಂದ್ರ ಮೋದಿಯವರು ಜಾರಿಗೆ ತಂದಿರುವಂತಹ ಎಲ್ಲ ಯೋಜನೆಗಳು, ಬೇಟಿ ಬಚಾವೋ ಬೇಟಿ ಪಡಾವೋದಿಂದ ಹಿಡಿದು ಜನ್ಧನ್ ಖಾತೆಯವರೆಗೆ ಸಂಪನ್ಮೂಲವನ್ನ ವೃದ್ಧಿಗೊಳಿಸುವಂತಹ ಯೋಜನೆಗಳೇ ಇದು. ಹಾಗಾಗಿ ಅಲ್ಲಿಯೂ ಕೂಡ ಸಂಪನ್ಮೂಲವನ್ನ ವೃದ್ಧಿಗೊಳಿಸೋದ್ರಲ್ಲಿ ಜನಸಮೂಹವನ್ನ ತೊಡಗಿಸಿಕೊಳ್ಳುವಂತಹ ಯೋಜನೆಯನ್ನೇ ರೂಪಿಸ್ತೇವೆ ಹೊರತಾಗಿ ಈ ರೀತಿ ರಾಜ್ಯ ಸರ್ಕಾರದ ರೀತಿ ಅವರ ಕಡೆಯಿಂದ ಕಿತ್ತು ಇವರಿಗೆ ಕೊಡುವಂಥದ್ದನ್ನ ಮಾಡೋದಿಲ್ಲ. ನಾವು ಅವರಿಗೆ ಪ್ರತಿ ತಿಂಗಳು ಅಷ್ಟು ಹಣವನ್ನ ಸಂಪನ್ಮೂಲ ವೃದ್ಧಿಗೊಳಿಸುವ ಮೂಲಕ ಯಾವ ರೀತಿ ಕೊಡಬಹುದು, ಅದು ಬಿಜೆಪಿಯ ಮುಂದೆ ಇರುವಂತಹ ಆಲೋಚನೆ.
ಇದು ಕಾಂಗ್ರೆಸ್ಗೆ ಮತ್ತೆ ಬಿಜೆಪಿಗೆ ಇರುವಂತಹ ಬಹಳ ದೊಡ್ಡ ವ್ಯತ್ಯಾಸ.
ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಿಟ್ ಆ್ಯಂಡ್ ರನ್ ಥರ ಮಾತಾಡಬಾರ್ದು ಅಂತ. ಜಿಲ್ಲೆ ಇಬ್ಬರು ಸಚಿವರಲ್ಲಿ ಯಾರಾದರೂ ಭೂ ಕಬಳಿಕೆ ಮಾಡಿದಾರೆ ಅಂತ ಹೇಳ್ತಿದ್ರೆ ದಾಖಲೆ ಸಂಗ್ರಹ ಮಾಡ್ತಾ ಇದ್ದೆ. ಯಾರು ದಾಖಲೆ ಸಂಗ್ರಹ ಮಾಡಿ ಮುಂದೆ ಬಂದು ಮಾತಾಡೋದಲ್ಲ. ನಿಮ್ಮ ಬಿಜೆಪಿ ಪಕ್ಷ ಶಾಸಕರ ಮೇಲೂ ದಾಖಲೆ ಭೂ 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 ಕಬಳಿಕೆ ಆರೋಪ ಇದೆ.
ಈಗ ನೀವು ಇದು ಬ್ಲ್ಯಾಕ್ ಮೇಲ್ ತಂತ್ರ ನಿಮ್ದು,
ಸೊ ಇದು ಬರೀ ಪೊಲಿಟಿಕಲ್, ನೀವು ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೆ ಸೀಮಿತ ಆಗ್ತಾ ಇದೆಯಲ್ಲ ಅಂತ.
ನೀವು ಎಚ್ಚರಿಸ್ತಾ ಇದ್ದೀರ ಅವ್ರಿಗೆ.
ಭಾರತೀಯ ಜನತಾ ಪಕ್ಷದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ದಿನದಲ್ಲಿಯೇ ನಿಮ್ಮ ಮುಂದೆ ದಾಖಲೆಗಳ ಜೊತೆಗೆ ಮುಂದೆ ಬರ್ತವೆ.
ಯಾರು ಸಚಿವರು ಇಬ್ಬರಿದ್ದಾರೆ
ಯಾರು ಅವರು, ಏನು
ಅದೇ ನಾವು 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 ನಾವು
ಅಂದ್ರೆ ಅವ್ರ ಪರೋಕ್ಷವಾಗಿ ಅವ್ರು ಎಚ್ಚರಿಸ್ತಾ ಇದ್ದೀರ ಅವ್ರಿಗೆ.
ಅಲರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ?
ನಾವು ಪೂರ್ಣವಾದಂತಹ ಅಧ್ಯಯನ ಮತ್ತೆ ಲೀಗಲ್ ಸೆಲ್ ಒಪಿನಿಯನ್ ಇಲ್ಲದೆ ಅಧಿಕೃತ ಪಕ್ಷ ಬಿಡುಗಡೆ ಮಾಡೋದಿಲ್ಲ. ಬಟ್ ಮೇಲ್ನೋಟಕ್ಕೆ ಇಷ್ಟು ಬಂದಿದೆ, ಪ್ರೈಮಾ ಫೇಸಿ ಇಷ್ಟಿದೆ, ತಕ್ಷಣದಲ್ಲಿ ಬಿಡುಗಡೆ ಮಾಡೋರಿದ್ದೀವಿ.
ಎಷ್ಟು ಎಕರೆ ಎಲ್ಲಿ
ಅದನ್ನೇ ಹೇಳ್ತೀನಿ, ಕಾದ್ ನೋಡಿ
ಅಲ್ಲ, ಇವತ್ತು ಸುದ್ದಿಗೋಷ್ಠಿ 6 ವರ್ಷಕ್ಕೆ ಮಾಡಬೇಕಾಗಿತ್ತು.
ಅಂದ್ರೆ ನೀವು ಈಗ ಎಚ್ಚರಿಕೆ ಕೊಡ್ತಾ ಇದ್ದೀರ
ಅದನ್ನೇ ಏನಾದರೂ ದಾಖಲೆ ಬಿಡುಗಡೆ ಮಾಡೋ ಸಂಬಂಧ ಇತ್ತ ಅದು, ಅಥವಾ ಈಗ ಸುದ್ದಿಗೋಷ್ಠಿ ಕೊನೆ ಗಡಿಯಲ್ಲಿ ಚೇಂಜ್ ಆಗಿರೋದು ರೀಸನ್ ಏನಾದ್ರು ಕಾಲಾವಕಾಶ ಕೊಡ್ತಾ ಇದ್ದೀರಾ?
ಸರ್. ಈಗ ಕಳಂಕಿತ ಮುಖ್ಯಮಂತ್ರಿಗಳು ಕಾನೂನಿನ ಕುಣಿಕೆಯನ್ನ ಎದುರಿಸ್ತಾ ಇದ್ದಾರೆ. ಸೊ ಅದರೊಟ್ಟಿಗೆ ಪಕ್ಷ ಹೋರಾಟವನ್ನ ಕೈಗೊಳ್ತಾ ಇದೆ. ಮುಂದಿನ ಹಂತದಲ್ಲಿ ಒಂದೊಂದೇ ದಾಖಲೆಗಳು ಬಿಡುಗಡೆ ಆಗ್ತವೆ.
ಅಲ್ಲ, ಪಿ.ರಾಜೀವ್ ಅವರು ಒಂದು ಕಾಲದಲ್ಲಿ ಪೊಲೀಸ್ ಆಫೀಸರ್ ಆದಂತವ್ರು ಈಗ ಆರೋಪ ಮಾಡಿದಾದ್ಮೇಲೆ ಅವ್ರ ಹೆಸರು ಹೇಳಕ್ಕೆ ಏನು ಹೆದರಿಕೆ ತಮಗೆ? ಅವ್ರಿಗೆ ಹೆದರಿದ್ರ ಅಥವಾ ಹೇಗೆ ಅಂತೇಳಿ?
ಅಲ್ಲ, ಹೆಸರು ನಾನೇ ಹೇಳ್ತೀನಿ, ನಾನು ಮುಂದಾದ್ರೂ ಹೇಳಲ್ಲ ಅಂತ ಇಲ್ಲ, ನಾನೇ ಹೇಳ್ತೀನಿ.
ಅಲ್ಲ, ಅಷ್ಟು ಲೇಟ್ ಯಾಕದು? ಅಲ್ಲ, ಅಷ್ಟು ಲೇಟ್ ಯಾಕೆ ಅಂದೆ ಅದು?
ಅಲ್ಲ, ಆ ದಾಖಲೆಗಳು ಪೂರ್ಣವಾಗಿ ಈಗ ಒಂದು 70% ದಾಖಲೆಗಳು ನನ್ನ ಕೈಗೆ ಸೇರಿದಾವೆ. ಇನ್ನು 30% ದಾಖಲೆಗಳು ಬಂದ ಮೇಲೆ
ಅಟ್ಲೀಸ್ಟ್ ಅವ್ರ ಹೆಸರು ಹೇಳ್ರಿ, ಅಡ್ರೆಸ್ ಹೇಳ್ರಿ.
ಸಾಕು ತಗೋರಿ ಅಷ್ಟು.
ಇಲ್ಲ, ನಾನೇ ಬರ್ತೀನಿ, ನಾನೇ ಹೇಳ್ತೀನಿ, ನಾನೇ ಹೇಳೋದು.
ಅಂದ್ರೆ ಈಗ ಎಚ್ಚರಿಸ್ತಾ ಇದ್ದೀರಾ, ಸರಿ ಮಾಡ್ಕೊಡ್ರಿ ಅಂತ ಹಂಗೇನಾರ ಉದ್ದೇಶ ಇದೆಯಾ?
ಇಲ್ಲ, ನನ್ನ ಹತ್ರ ಇರೋ 70% ದಾಖಲೆಗಳು ಏನು ಚೇಂಜ್ ಆಗಲ್ಲ.
ಏನು ಸರ್ ನಿಮ್ಮ ಕ್ಷೇತ್ರದ ವಿಚಿತ್ರ ಇತ್ತು ಸರ್ ರಾಜಕೀಯ? ನಿಮ್ಮ ಕ್ಷೇತ್ರದ ರಾಜಕೀಯ ವಿಚಿತ್ರ ಇತ್ತಲ್ಲ ಅಂತ. ಬಿಜೆಪಿ ಕಾಂಗ್ರೆಸ್ ಜಗಳಾಡ್ಬೇಕು, ಅಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ನವರು ಜಗಳಾಡ್ತಾ ಇದಾರಲ್ಲ ಅಂತ.
ಪಾಪ ಇಲ್ಲಿ ಕೂತವ್ರಿಗೆ ಎಲ್ಲರಿಗೂ ಯಾರ್ಯಾರ ಮೇಲೆ ಆಕ್ರೋಶ ಇತ್ತು, ಯಾರ್ಯಾರ ಮೇಲೆ ಪ್ರೀತಿ ಇತ್ತು ಒಂದು ಅರ್ಥ ಆಗ್ತಾ ಇಲ್ಲ ನಮಗೂ.
ಹಾಗೇನಿಲ್ಲ. ಕುಡಚಿ ಮತಕ್ಷೇತ್ರದ ಜನ ಅಭಿವೃದ್ಧಿಯನ್ನ 10 ವರ್ಷಗಳವರೆಗೆ ನೋಡಿರ್ಲಿಲ್ಲ. ಚುನಾವಣೆ ನಡೆದು 1.5 ವರ್ಷದಲ್ಲಿ 1 ರೂಪಾಯಿ ಅಭಿವೃದ್ಧಿ ಕೂಡ ಕುಡಚಿಯಲ್ಲಿ ಆಗಿಲ್ಲ. ಧನ್ಯವಾದ.
ಜಿಲ್ಲಾ ವಿಭಜನೆ ಬಗ್ಗೆ,
ಜನಜೀವನ ಏನು
ಒಂದು ಇನ್ನೊಂದು
ಜಿಲ್ಲಾ ವಿಭಜನೆ ಬಗ್ಗೆ ಒಂದು
ಪಿ.ರಾಜು ಅವರು, ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಏನು ಬಿಜೆಪಿ ಸ್ಟ್ಯಾಂಡ್ ಏನು? ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡ್ಬೇಕಂತ ಕಾಂಗ್ರೆಸ್ನ ಸಚಿವರು ಶಾಸಕರು ಆಸಕ್ತಿ ತೋರಿಸ್ತಾ ಇದಾರೆ. ಚಿಕ್ಕೋಡಿ, ಬೆಳಗಾವಿ, ಚಿಕ್ಕೋಡಿ ಮತ್ತು ಗೋಕಾಕ್ ಆಗ್ಬೇಕಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.
ಕ್ಷೇತ್ರದ ಶಾಸಕರು ಮಾಡ್ತಾರೆ.
ನಿಮ್ಮ ಬಿಜೆಪಿ ಪಕ್ಷ ಸ್ಟ್ಯಾಂಡ್ ಏನು ಅಂತ? ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಇಲ್ಲೇ
ನಿಮ್ಮ ಕ್ಷೇತ್ರ ಶಾಸಕರು ಯಾರು?
ನಮ್ಮ ಜಿಲ್ಲೆಯ ಮುಖಂಡರೇ ಅದರ ಬಗ್ಗೆ ಹೇಳಿಕೆಯನ್ನು ಕೊಡ್ತಾರೆ, ಸ್ಪಷ್ಟವಾದಂತಹ ಹೇಳಿಕೆಯನ್ನು ಕೊಡ್ತಾರೆ.
ಇದ್ದಾರೆ. ರಮೇಶ್ ಜಾರಕಿಹೊಳಿ ಕೂಡ ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕಂತ ಹೇಳಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಆಡಳಿತಾತ್ಮಕವಾಗಿ ಯೋಚನೆ ಮಾಡುವಂಥದ್ದು ಯಾವುದೂ ತಪ್ಪಲ್ಲ.
ಅದಕ್ಕಿಂತ ಮುಂಚಿತವಾಗಿ
ಅದನ್ನು ನಮ್ಮ ಜಿಲ್ಲೆಯ ಮುಖಂಡರು ಅದನ್ನ ಹೇಳಿಕೆಯನ್ನು ಕೊಡ್ತಾರೆ.
ಕುರ್ಚಿ ಸೇರಿ ಅನೇಕ ತಾಲೂಕುಗಳಾಗಬೇಕು, ಆನಂತರ ಜಿಲ್ಲೆ ಮಾಡ್ಬೇಕಂತ ಹೇಳಿ ರಮೇಶ್ ಜಾರಕಿಹೊಳಿ ಹೇಳಿದ್ರು.
ತಾಲೂಕುಗಳನ್ನ ಹೆಚ್ಚು ಮಾಡೋದ್ರಿಂದ ಜನರಿಗೆ ಹತ್ತಿರದ ಆಡಳಿತ ಸಿಗತ್ತೆ, ಹೋಬಳಿಗಳು ಕೂಡ ಹೆಚ್ಚಾಗಬೇಕು. ದಕ್ಷಿಣ ಭಾಗದಲ್ಲಿ 15,000 ಜನಸಂಖ್ಯೆಗೆ ಒಂದು ಹೋಬಳಿ ಇದೆ. ಉತ್ತರ ಕರ್ನಾಟಕದಲ್ಲಿ 1.5 ಲಕ್ಷ ಜನಸಂಖ್ಯೆಗೆ ಒಂದು ಹೋಬಳಿ ಇದೆ. ಅಂದ್ರೆ ಆಡಳಿತ ಯಂತ್ರ ಅದರ 10 ಪಟ್ಟು ಕೆಲಸ ಮಾಡೋ ಹೊರೆ ಇಲ್ಲಿಗೆ ಸಿಗತ್ತೆ, ಹೊರೆ ಬೀಳತ್ತೆ. ಹಾಗಾಗಿ ಹೋಬಳಿಗಳನ್ನ ಮಾಡಬೇಕು, ತಾಲೂಕುಗಳನ್ನ ಹೆಚ್ಚು ಮಾಡೋದ್ರಿಂದ ಆಡಳಿತ ಜನರ ಹತ್ತಿರಕ್ಕೆ ಹೋಗುತ್ತೆ.